ಮೊಳಕಾಲ್ಮೂರು ಭದ್ರಾ ಮೇಲ್ದಂಡೆ ಯೋಜನೆಗೆ ಕೇಂದ್ರ ಸರ್ಕಾರದಿಂದ ಒಂದು ನಯಾ ಪೈಸೆ ನೀಡಿಲ್ಲ. ಯೋಜನೆಯನ್ನು ರಾಷ್ಟ್ರೀಯ ಯೋಜನೆ ಎಂದು ಘೋಷಿಸಿಲ್ಲವಾದ್ದರಿಂದ ಸಂಸದರು ಪ್ರಧಾನಿ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದಾದರೆ ತಕ್ಷಣವೇ ಕೇಂದ್ರ ಕೊಟ್ಟ ಮಾತಿನಂತೆ ಐದು ಸಾವಿರದ ಮುನ್ನೂರು ಕೋಟಿ ಹಣ ಬಿಡುಗಡೆ ಮಾಡಿಸಿ ಎಂದು ಪಟ್ಟಣದ ಸಂತೆ ಮೈದಾನದಲ್ಲಿ ಕೇಂದ್ರ ಪುರಸ್ಕೃತ ಅಮೃತ್ ಎರಡು ಪಾಯಿಂಟ್ ಸೊನ್ನೆ ಯೋಜನೆಯ ಶಂಕುಸ್ಥಾಪನೆ ಮತ್ತು ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಸಂಸದರಾದ ಗೋವಿಂದ ಕಾರಜೋಳ ಮತ್ತು ಸ್ಥಳೀಯ ಶಾಸಕರಾದ ಎನ್ವೈ ಗೋಪಾಲಕೃಷ್ಣರವರು ಆಗಮಿಸಿದ್ದರೂ ರಸ್ತೆಯಲ್ಲಿ ತಡೆದು ಪ್ರತಿಭಟನೆ ನಡೆಸಿ ಪ್ರಗತಿಪರ ಸಂಘಟನೆ ಮುಖಂಡರು ಮನವಿಯನ್ನು ಸಲ್ಲಿಸಿದರು. ಮನವಿಯನ್ನು ಸ್ವೀಕರಿಸಿ ಸಂಸದರಾದ ಗೋವಿಂದ ಕಾರಜೋಳರವರು ಮಾತನಾಡಿ.
ನಂದು ಸ್ವಲ್ಪ ಕೇಳ್ರಿ ಬಸರೆಡ್ಡಿ ಅವ್ರು.
ಕೇಳಿ ಕೇಳಿ ಕೇಳಿ.
ಈ ಪ್ರಾಜೆಕ್ಟು ಶುರು ಆದದ್ದು ಅಣ್ಣ ಎರಡು ಸಾವಿರದ ಏಳು ಎಂಟರಲ್ಲಿ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಐವತ್ತು ಕೋಟಿ ರೂಪಾಯಿ ಟೋಕನ್ ಗ್ರಾಂಟ್ ಇಟ್ಟು ಶುರು ಮಾಡಿದರು. ಶುರು ಆದ ಮೇಲೆ ಸಿದ್ದರಾಮಯ್ಯನವ್ರ ಸರ್ಕಾರ ಬಂತು ಹದಿಮೂರರಿಂದ ಹದಿನೆಂಟರವರೆಗೆ. ವರ್ಷ ನೂರು ಕೋಟಿ ಐವತ್ತು ಕೋಟಿ ನೂರು ಕೋಟಿ ಐವತ್ತು ಕೋಟಿ ಇಟ್ಕೊಂಡು ಬಂದರು. ಅದು ರಾವಣನ ಹೊಟ್ಟೆಗೆ ಅರ್ಕಾಸಿನ ಮಜ್ಜಿಗೆ ಆದಂಗಾಯ್ತು, ಆಗಲಿಲ್ಲ. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ತಿರುಗಿ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದಮೇಲೆ ಒಂದು ವರ್ಷ ಏಳ್ನೂರು ಕೋಟಿ, ಒಂದು ವರ್ಷ ಎಂಟುನೂರು ಕೋಟಿ ಕೊಟ್ಟರು. ಹದಿನೈದು ನೂರು ಕೋಟಿ ಯಡಿಯೂರಪ್ಪನವ್ರು ಕೊಟ್ಟರು. ಮುಂದೆ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಮೇಲೆ ನಾನು ನೀರಾವರಿ ಮಂತ್ರಿ ಆದೆ. ಒಂದು ವರ್ಷ ಮೂರು ಸಾವಿರದ ಒಂದು ನೂರು ಕೋಟಿ ಕೊಟ್ಟೀನಿ, ಇನ್ನೊಂದು ವರ್ಷ ಎರಡು ಸಾವಿರದ ಆರುನೂರು ಕೋಟಿ ಕೊಟ್ಟೀನಿ. ನನ್ನ ಎರಡು ವರ್ಷದ ಅವಧಿ ಎರಡು ಬಜೆಟ್ನಲ್ಲಿ ಐದು ಸಾವಿರದ ಏಳ್ನೂರು. ಇವತ್ತಿನವರೆಗೂ ಆ ಪ್ರಾಜೆಕ್ಟಿಗೆ ಖರ್ಚಾದದ್ದು ಒಂಬತ್ತು ಸಾವಿರದ ನೂರ ಇಪ್ಪತ್ತು ಕೋಟಿ. ಅದರಲ್ಲಿ ಏಳು ಸಾವಿರದ ಎರಡು ನೂರು ಕೋಟಿ ನಮ್ಮ ಸರ್ಕಾರ ಇದ್ದಾಗೆ ಕೊಟ್ಟಿವಿ. ಯಡಿಯೂರಪ್ಪನವ್ರು ಹದಿನೈದು ನೂರು ಕೋಟಿ, ನಾನು ನೀರಾವರಿ ಮಂತ್ರಿ, ಬಸವರಾಜ್ ಮುಖ್ಯಮಂತ್ರಿ ಇದ್ದಾಗ ಐದು ಸಾವಿರದ ಏಳ್ನೂರು ಕೋಟಿ. ಒಟ್ಟ ಖರ್ಚಾದದ್ದು ಇವತ್ತಿಗೂ ಒಂಬತ್ತು ಸಾವಿರದ ನೂರ ಇಪ್ಪತ್ತು ಕೋಟಿ. ಅದಕ್ಕೆ ಬೇಕಾಗಿದ್ದು ಇಪ್ಪತ್ತೆರಡು ಸಾವಿರ ಕೋಟಿ, ಗೊತ್ತಾತಲ್ಲ. ಅದಕ್ಕೆ ಕೇಂದ್ರ ಸರ್ಕಾರ ಏನು ಇದಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಹೋದ ವರ್ಷದ ಬಜೆಟ್ನಲ್ಲಿ ಘೋಷಣೆ ಮಾಡಿದಾರ. ಅದನ್ನು ಬಿಡುಗಡೆ ಮಾಡಿಸ್ಲಿಕ್ಕೆ ಪ್ರಾಮಾಣಿಕವಾಗಿ ಬೆನ್ನತ್ತೀನಿ. ಇಷ್ಟು ನಿಮಗೆ ಗೊತ್ತಿಲ್ಲ,
ಯಾವಾಗ್ಲಿದ್ದ ಮಾಡ್ತೀರಿ ಸರ್? ಎಷ್ಟು ವರ್ಷ? ಎರಡು ವರ್ಷ ಆಯ್ತು ಹೇಳಿ.
ಈಗ ನಾವ್ ಯಾಕೆ ನಾವ್ ಯಾಕೆ ಬೀದಿಗಿಳಿದು ಇವತ್ತು ಎಲ್ಲೆಲ್ಲಿ ಸಂಸದರು ಶಾಸಕರ ವಿರುದ್ಧ ಮಾಡ್ಬೇಕಂತ ಒಂದು ತೀರ್ಮಾನ ನಾವು ತಗೊಂಡಿದ್ದೀವಿ ಎರಡು ತಿಂಗಳಿಂದ.
ಮಾಡ್ಸದೆ ಮಾಡ್ಸದಲ್ಲ ಸರ್, ಸುಮ್ಮನೆ ಮಾಡ್ತೀವಿ ಮಾಡ್ತೀವಿ ಅಂತ ಆಗ್ಬೇಕು ನಮ್ಗೆ.
ರಂಗನಾಥ ಕಾಲ್ದಾಳಿಂದ ಹಿಡಿದು ಚಂದ್ರಪ್ಪರು ಎಂ ಪಿ ಆದಾಗ, ಕೋದಂಡರಾಮಯ್ಯರಾದಾಗ ಎಲ್ಲ ವೇದಿಕೆಗಳಲ್ಲಿ ಘಂಟಾಘೋಷವಾಗಿ ಹೇಳಿದ್ರು. ನಂದು ಮೊದಲನೇ ಗುರಿ ಭದ್ರಾ ನೀರು ಹರಿಸೋದು. ಜ ಇವರು ಕೂಡ ಗೋವಿಂದ ಕಾರಜೋಳ ಕೂಡ ಬಂದಾಗ ತಕ್ಷಣ ಪತ್ರಿಕಾಗೋಷ್ಠಿ ಕರೆದು ಹೇಳಿದ್ರು. ಆದ್ರೆ ಎಲ್ಲರೂ ಕೂಡ ಪತ್ರಿಕಾಗೋಷ್ಠಿ ಮಾಡೋದ್ರ ಮೂಲಕ ಆಶ್ವಾಸನೆಯನ್ನು ಕೊಡ್ತಾ ಇದ್ದೀರಿ. ಆದ್ರೆ ಭದ್ರಾ ಮೇ ಸ್ವಲ್ಪ ಕೇಳ್ರಿ, ಭದ್ರಾ ಭದ್ರಾ ಮೇಲ್ದಂಡೆ ಜಾಗದಲ್ಲಿ ಹೋದಾಗ ನೀವು ನೋಡಿದಿರ್ಬೋದು, ಸುಮಾರು ನೂರರಿಂದ ನೂರ ಐವತ್ತು ಕೋಟಿ ರೂಪಾಯಿ ಅಲ್ಲಿದ್ದಂಥ ಸಾಮಗ್ರಿಗಳು, ಉಕ್ಕಿರ್ಬೋದು, ಕಬ್ಬಣ ಇರ್ಬೋದು, ಬೇರೆ ಬೇರೆ ಇಂಜಿನ್ಗಳಿರ್ಬೋದು, ಎಲ್ಲರೂ ಕೂಡ ತುಕ್ಕಿಡಿದೋಗಿದ್ದಾವೆ.
ಕೇಳಿ, ನಂದು ಕೇಳ್ರಿ.
ನಿಮ್ಮವೇನಾದ್ರೂ ಸ್ವಂತಕ್ಕೆ ಸರ್ಕಾರಕ್ಕೆ ನಿಮ್ಮ ಸ್ವಂತಕ್ಕೆ ಏನಾದ್ರೂ ಆದ್ರೆ ಬಿಡ್ತಿದ್ರಾ? ಅವತ್ತಿ ಕಾಲದ ಮಾಡಿದ್ರೆ ಸಾ ನೂರ ಐವತ್ತು ಕೋಟಿ ರೂಪಾಯಿ ದುಡ್ಡು ಉಳಿಯೋದು. ಅವತ್ತೇನಾದ್ರೂ ಭದ್ರಾ ಮೇಲ್ದಂಡೆ ಯೋಜನೆ ಜಾರಿ ಮಾಡಿದ್ರೆ ಎಲ್ಲ ಶಾಸಕರು, ಎಲ್ಲ ಸಂಸದರು ಕೂಡ ಬೇಜವಾಬ್ದಾರಿಯಿಂದ ಆ ನಷ್ಟವನ್ನು ನಮ್ಮ ಮನೆತನ, ನಮ್ಮ ಬೆವರಿನ ದುಡ್ಡಿಗೋಸ್ಕರ ನಷ್ಟ ಆಗ್ತಾ ಐತೆ ಭದ್ರಾ ಮೇಲ್ದಂಡೆ ಹತ್ರ ಸಾಮಗ್ರಿಗಳಲ್ಲ. ಇವರ ಅದೆಷ್ಟು ಮಟ್ಟಿಗೆ ನೀವು ಅದನ್ನು ಅವಲೋಕನ ಮಾಡಿದಿರೋ, ನೀವು ಆಶ್ವಾಸನೆ ಕೊಡೋದೊಂದೇ ಅಲ್ಲ, ಈಗ ಬಂದಿದ್ದೀರ ಸಂಸದರಾಗಿ ಅದರ ಬಹಳಷ್ಟು ವಿಚಾರವನ್ನು ಕೂಡ ನೀವು ಘಂಟಾಘೋಷವಾಗಿ ಮನೆ ನಿಮ್ಮ ಗೃಹ ಸಚಿವರ ಹತ್ರ ಕೇಂದ್ರದಲ್ಲಿ ಮಾತಾಡಿದ್ದೀರಾ. ಬರೇ ಮಾತಾಡದೆ ಆಗ್ಬಾರ್ದು, ಈ ಮೊಳಕಾಲ್ಮೂರು ಬಿಟ್ಟೋಗಿದೆ, ಇದಕ್ಕೆ ನೀರು ಹರಿಸ್ಬೇಕಂತ.
ಹೇಗೆ ನೀರು ತುಂಬಿಸ್ತಕ್ಕಂಥ ಯೋಜನೆ ಕಾರ್ಯಗತ ಆಗೇ ಆಗುತ್ತದೆ, ಹೌದಲ್ಲ? ನಿನ್ನೆನೆ ನಾನು ಸಣ್ಣ ಚಿಂತನೆ ಹತ್ರ ಬಿ ಕೆ ಆಫೀಸ್ಗೆ ಹೋಗಿ ಡಿಸ್ಕಸ್ ಮಾಡೋದು. ಅದಕ್ಕಿಂತ ಹಿಂದೆ ಅಜ್ಜಂಪುರಕ್ಕೆಲ್ಲನೂ ಶಾಸಕರು ಆಮೇಲೆ ಡಿ ಕೆ ಶಿವಕುಮಾರ್ನ ಕರ್ಕೊಂಡೋಗಿ ಆ ಮಾತನ್ನ ಮಾತಾಡಿ ಬಂದ್ವಿ. ಕಾರಜೋಳವರು ಮಿನಿಸ್ಟರ್ ಆದಾಗೆ ಸಂಸದರು ಆಗಿರ್ತಕ್ಕಂಥ ಮಾತುಗಳು ಮಾತಾಡಿದ್ದಾರೆ, ಇಲ್ಲ ಅಂತಲ್ಲ. ಸಂಸದರಾದಾಗಲೂ ಕೂಡ ಸಾಕಷ್ಟು ಅವರ ಅನುದಾನಗಳು ಕೂಡ ಕೊಟ್ಟಿದ್ದಾರೆ. ಭದ್ರಾ ಎಸ್ ಎಂ ಕೃಷ್ಣ ಅವ್ರ ಕಾಲದಿಂದ ಕೊಟ್ಕೊಂಡು ಬಂದಿದ್ದಾರೆ. ಆಮೇಲೆ ಈಗ ಬರ್ತಕ್ಕಂಥ ನೀರಾವರಿ ಯೋಜನೆಗಳು ಕೂಡ ನಲವತ್ತೆರಡು ಯೋಜನೆಗಳು ಏನು ಮೊಳಕಾಲ್ಮೂರು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಾ ಇದೆ, ಅದರಲ್ಲಿ ಹತ್ತೊಂಬತ್ತು ಕೆರೆಗಳು ನೀರು ತುಂಬಿಸ್ತಕ್ಕಂಥ ಯೋಜನೆ ಥೈಲ್ಯಾಂಡ್ನಲ್ಲಿ ಬಿಟ್ಟೋಗಿತ್ತು ಮೊಳಕಾಲ್ಮೂರು. ಈಗ ಮೊನ್ನೆ ನಡೆದಂಥ ಮೀಟಿಂಗ್ನಲ್ಲಿ ಡಿ ಕೆ ಶಿವಕುಮಾರ್ ಮಾತಾಡಿ ಹತ್ತೊಂಬತ್ತು ಕೆರೆಗಳು ನೀರು ತುಂಬಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕು ಅಂತೇಳಿ. ಅದು ಕಾರಣ ಯಾಕಂದ್ರೆ ಅಲ್ಲಿರ್ತಕ್ಕಂಥ ಒಬ್ಬ ಗುತ್ತಿಗೆದಾರರಿಗೆ ಯಾರಿಗೂ ಕೊಟ್ಬಿಟ್ಟು ತುಂಬ ಡಿಲೇ ಆಗಿ ಇದೆಲ್ಲ ಮಾಡಿದೆ. ಮೊನ್ನೆ ಗುತ್ತಿಗೆದಾರರು ಬಹಳ ಸೀರಿಯಸ್ ಆಗಿ ಇನ್ಸ್ಟ್ರಕ್ಷನ್ ಬ್ಲಾಕ್ ಲಿಸ್ಟ್ ಮಾಡ್ತೀವಿ ಅಂತೇಳಿ ಕಾರ್ಯಗತ ಮಾಡ್ಲಿಕ್ಕೆ ಪೈಪ್ಲೈನ್ ಮೂಲಕ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಅವ್ರು ಮಾಡ್ತಾ ಇದ್ದಾರೆ. ನಿಮ್ಮ ಕಳಕಳಿ ಖಂಡಿತವಾಗ್ಲೂ ನಮಗಿದೆ. ಟೈಮ್ ಬೌಂಡಿಂಗ್ ಪ್ರೋಗ್ರಾಮ್ ಇದು. ಯಾಕಂದ್ರೆ ಹಿಂದೆ ಸೆವೆನ್ ನೈಂಟಿ ಏಯ್ಟಲ್ಲಿ ನಾನು ಎಮ್ ಎಲ್ ಆದಾಗ ಸರ್, ಈ ಭದ್ರಾ ನೀರು, ಅಪ್ಪರ್ ಭದ್ರಾ ನೀರು ಹೋರಾಟ ಮಾಡಿದ್ದೆ ರಾಂಪುರದಿಂದ. ಬಸವರೆಡ್ಡಿ ನಿಮಗೆ ಗೊತ್ತಿರಬೇಕು, ರಾಂಪುರದಿಂದನೇ ಹೋಳಿಗೆ ಊಟ ಮಾಡಿ ಪ್ರಾರಂಭ. ಬರೀ ಹೋಳಿಗೆಗೆ ಅಲ್ಲಿಗೆ ನಿಂತು ಹೋಯ್ತೇವಲ್ಲ, ನಮಗೆ ನೀರು ಬರಲಿಲ್ಲ. That is the problem. ನಮ್ದೇನಂದ್ರೆ technical point ಏನಂದ್ರೆ ನಿಮ್ಮ ಬಜೆಟಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ಅಂತ ಅನೌನ್ಸ್ ಮಾಡಿ ನಮಗೆ ಬರಲಿಲ್ಲ ಅನ್ನೋದು ಒಂದು ನೋವು.
ಅದೇ ಸರ್ ನಮ್ಗೆ.
ಈಗ ನಾನು.
ಅದೇ ಅದೇ ಸರ್, ಅದೇ.